ಅಮೆರಿಕದಲ್ಲಿ ಸಿಗುವಂತಹ ಟ್ರೀಟ್ಮೆಂಟ್ ಬರಗೂರು ಫಾರ್ಮರ್ ಕ್ಲಿನಿಕ್ನಲ್ಲಿ. ತುಂಬಾ ಎಮರ್ಜೆನ್ಸಿ, ಸಿವಿಯರ್, ಕಾಂಪ್ಲಿಕೇಟೆಡ್ ಆಗಿರುವಂತಹ ರೋಗಿಗಳಿಗೂ ಮತ್ತು brain injury, brain bleeding, major ಸ್ಟ್ರೋಕ್ನಂತಹ ಕಾಯಿಲೆಗಳಿಗೂ ಚಿಕಿತ್ಸೆ. ಡಾಕ್ಟರ್ ಮಂಜುನಾಥ್ರವರು ಅಪ್ಪನ ಆಸೆಯಂತೆ ಬಡವರ ಸೇವೆಗಾಗಿ ತೆರೆದಿರುವ ಆಸ್ಪತ್ರೆ.
ಹಾ, ನಮಸ್ಕಾರ ಎಲ್ಲರಿಗೂ. ಸೊ ನನ್ನ ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಮುದ್ದರಾಜು ಅಂತ. ನಾವು ಇಲ್ಲಿ ಅಹ್, ಬರಗೂರು ಮಂಡಲ್ ಪಂಚಾಯತಿಯ ಬ- ಬೀರ್ನಳ್ಳಿ ಗ್ರಾಮದವರು ವಾಸಿಯಾಗಿ, ಸೊ ನಾವೆಲ್ಲ ನಮ್ಮ ವಿದ್ಯಾಭ್ಯಾಸ ಎಲ್ಲ ಇಲ್ಲಿ ಬೀರ್ನಳ್ಳಿ, ಆರೋಗ್ಯರೆ ಮತ್ತೆ ಬರಗೂರು. ಇದಾದ್ಮೇಲೆ ನಾವು ತುಮಕೂರಲ್ಲಿ ಪಿ ಯು ಸಿ ಮಾಡಿದ್ದು. ಆಮೇಲೆ ಹುಬ್ಳಿಲಿ ನಾವು ಎಂ ಬಿ ಬಿ ಎಸ್ ಮಾಡಿದ್ದು. ಅದಾದ್ಮೇಲೆ ಇದೇ ತರ ಜನರಲ್ ಪ್ರಾಕ್ಟೀಸ್ ನಾನು ಒಂದು ವರ್ಷ ಕೆಲಸ ಮಾಡಿ, ಅದಾದ್ಮೇಲೆ ನಾನು ಆಲ್ ಇಂಡಿಯಾದಲ್ಲಿ ನೂರ ಅರವತ್ತೆರಡನೇ ರ್ಯಾಂಕ್ ತೆಗೆದಿದ್ದು ಅವಾಗ ಎರಡ್ ಸಾವಿರದ ಐದನೇ ಇಸ್ವಿಲಿ. ಅದಾದ್ಮೇಲೆ ಜೈಪುರದಲ್ಲಿ ಎಸ್ ಎಂ ಎಸ್ ಮೆಡಿಕಲ್ ಕಾಲೇಜಲ್ಲಿ ನಾನು ಎಂ ಡಿ ಜನರಲ್ ಮೆಡಿಸಿನ್ ಮಾಡಿದ್ದು. ಅದಾದ್ಮೇಲೆ ಇಲ್ಲಿ ಆ, ಮೂರು ವರ್ಷ ಕೆಲಸ ಮಾಡಿ, ಆ, ಅಂದ್ರೆ, ಆ, ಇಂಡಿಯಾದಲ್ಲಿ ಎಲ್ಲಿ ಅಂದ್ರೆ ಅಸ್ಸಾಮಲ್ಲಿ ಒಂದು ವರ್ಷ ಕೆಲಸ ಮಾಡಿದೆ, ಎರಡು ವರ್ಷ ಉತ್ತರ ಪ್ರದೇಶದಲ್ಲಿ ಕೆಲಸ ಮಾಡಿದೆ. ಅದಾದ್ಮೇಲೆ ಮತ್ತೆ ನಾನು ಈ, ಆ, ಅಮೆರಿಕಕ್ಕೆ ಹೈಯರ್ ಸ್ಟಡೀಸ್ ಅಂತಂದು ಹೋಗಿ, ಅಲ್ಲಿ ಇಂಟರ್ನಲ್ ಮೆಡಿಸಿನ್ ಟ್ರೈನಿಂಗ್ ಮತ್ತೆ ಕ್ರಿಟಿಕಲ್ ಕೇರ್ ಮೆಡಿಸಿನ್ ಟ್ರೈನಿಂಗ್ ಮತ್ತೆ ನ್ಯೂರೋ ಕ್ರಿಟಿಕಲ್ ಕೇರ್ ಮೆಡಿಸಿನ್ ಅಂತ ಸ್ಪೆಷಾಲಿಟಿಗಳು ಮಾಡಿ, ಸೊ ನಾನು ಎರಡ್ ಸಾವಿರದ ಹತ್ತನೇ ಇಸ್ವಿಯಿಂದ ಅಮೆರಿಕದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಸೊ ನನಗೆ ಮುಂಚೆಯಿಂದಲೂ ಆ, ನಾನು ಅಮೆರಿಕಕ್ಕೆ ಹೋಗಿದ್ದು ಎಂದೂ ಅಲ್ಲಿ ಸೆಟ್ಲ್ ಆಗಬೇಕು ಅಂತ ಹೋಗಿರಲಿಲ್ಲ. ಇನಿಷಿಯಲಿ ನಾನು ಎರಡು ವರ್ಷಕ್ಕೆ ಏನೋ ಹೊಸದಾಗಿ ಕಲ್ತ್ಕೊಬರೋಣ, ಏನೋ ಅಡ್ವಾನ್ಸ್ ಟೆಕ್ನಾಲಜಿ ಇದೆ ಅಂತ ಕಲ್ತ್ಕೊಬರೋಣ ಅಂತ ಹೋಗಿದ್ದೆ. ನಮ್ಮ ಹಳ್ಳಿಗೆ ಏನು ಮಾಡ್ಲಿಲ್ಲ ಅಂತಂದು ನಮ್ಮ ತಂದೆಗೆ ಮೊದಲಿಂದ ಕೊರಗಿತ್ತು. ಅವರು ಗೌರೀಶಣ್ಣವರು, ಇವರು ಇವ್ರ ಹತ್ರ ನಾನು ಡಿಸ್ಕಸ್ ಮಾಡಿದೆ, ಹಿಂಗೆಲ್ಲ ನಮ್ಮ ತಂದೆಗೆ ಒಂದು ವಿಶ್ ಇತ್ತು, ಏನ್ ಮಾಡ್ಬೇಕು ಅಂತ. ಸೊ ಹಿಂಗೆ ನಾನು ಒಬ್ನೇ ಏನ್ ಮಾಡಕ್ಕಾಗಲ್ಲ, ಇದಕ್ಕೆ ಏನಾದ್ರು ಒಂದು ಸಪೋರ್ಟ್ ಮಾಡ್ರಿ ಅಂತ. ಸೊ ಅವರು ಡೇ ಒನ್ ಇಂದಲೂ ನನಗೆ ಅದೇನಾದ್ರೂ ಆಗ್ಲಿ ನಾನು ನೋಡ್ಕೊಂತೀನಿ, ನೀವು ಮುಂದುವರ್ಸ್ರಿ ಅಂತ ಅಂದ್ರು. ನಮ್ಮ ಲೋ- ನಮ್ಮ ಹುಲಿಕುಂಟೆ ಹೋಬಳಿಯವರಾದಂತ ಶಶಿಕುಮಾರ್ ಅಂತ ಅವರು, ಹುಲಿ ಹುಲಿಕುಂಟೆ ಅವರು, ಇನ್ನೊಬ್ರು ಡಾಕ್ಟರ್ ಶ್ರೀಪ್ರಿಯಾ ಅಂತ, ಇಬ್ರು ನಮಗೆ ಸಿಕ್ಕಿದ್ ನಮಗೆ ತುಂಬಾ ಅದೃಷ್ಟ ಆಯ್ತು. ಅವಾಗ ಏನಾಯ್ತು, ನಮ್ಮ ಟೀಮು ಗೌರೀಶ್ ಅಣ್ಣ, ಇವರು ಶಶಿಕುಮಾರ್ ಮತ್ತೆ ಶ್ರೀ ಡಾಕ್ಟರ್ ಶ್ರೀಪ್ರಿಯಾ ಅವರು. ಸೊ ಇವ್ರು ಸಿಕ್ಕಿದ್ಮೇಲೆ ನಮ್ಗೆ ಏನಾಯ್ತು, ಒಂದು ಒಳ್ಳೆ ಟೀಮ್ ತರ ಬಿಲ್ಟ್ ಆಯ್ತು. ಸೊ ಅವರನ್ನೇ ಇಲ್ಲಿ ನಮ್ದು ಆಲ್ಮೋಸ್ಟ್ ತೊಂಬತ್ತರಿಂದ ಆ, ತೊಂಬತ್ತೈದು ಭಾಗ ನಮ್ಮ ಪೇಷಂಟ್ಗಳೆಲ್ಲ ರೈತರೇ ಇರೋದ್ರಿಂದ, ಸೊ ಹಂಗಾಗಿ ಫಾರ್ಮರ್ಸ್ ಕ್ಲಿನಿಕ್ ಅಂತಾನೆ ಇಡಬೇಕು ಅಂತಂದು ನಾವು ಅದನ್ನ ಡಿಸೈಡ್ ಮಾಡ್ಕೊಂಡ್ವಿ. ಬೇಸಿಕಲಿ ಏನಂದ್ರೆ, ನಮ್ಮ ಹಳ್ಳಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಒಂದು ಕ್ವಾಲಿಟಿ ಆಫ್ ಕೇರ್ ಪ್ರೊವೈಡ್ ಮಾಡಬೇಕು ಅಂತ ಆ, ಆ ಉದ್ದೇಶದಿಂದ ಆ, ಇದನ್ನ ಮುಂದುವರ್ಸ್ಕೊಂಡು ಹೋಗೋಣ ಅಂತಂದಿದ್ದೀವಿ. ಸೊ ನಾನು specialisation first M B B S ಮಾಡಿದ್ದು. ಅದಾದ್ಮೇಲೆ ಜನರಲ್ ಮೆಡಿಸಿನ್ ಮಾಡಿದೆ ಇಲ್ಲಿ ಇಂಡಿಯಾದಲ್ಲಿದ್ದಾಗ. ಅಲ್ಲಿ ಹೋದ್ಮೇಲೆ ಇಂಟರ್ನಲ್ ಮೆಡಿಸಿನ್ ಮತ್ತೆ ಆ, ಮಾಡ್ಬೇಕಾಯ್ತು, ಅದನ್ನ ರಿಪೀಟ್ ಮಾಡ್ಬೇಕಾಯ್ತು. ಮತ್ತೆ ಆದ್ಮೇಲೆ ಕ್ರಿಟಿಕಲ್ ಕೇರ್ ಮೆಡಿಸಿನ್ ಅಂತ. ಕ್ರಿಟಿಕಲ್ ಕೇರ್ ಮೆಡಿಸಿನ್ ಅಂದ್ರೆ ಅತಿ ಅತಿ ತೀವ್ರ ನಿಗ್ರಹ ಘಟಕ ಅಂತ. ಅಂದ್ರೆ ಈಗ ಎಮರ್ಜೆನ್ಸಿ ಮೆಡಿಸಿನ್ ಅಂದ್ರೆ ಈಗ ಆ, ಎಮರ್ಜೆನ್ಸಿಲಿ ನಾನ್ ಲೈಫ್ ಥ್ರೆಟನಿಂಗ್ ಅಂದ್ರೆ ಜೀವ ಹೋಗ್ದಿಲ್ದಂತವನು ಎಮರ್ಜೆನ್ಸಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಯಾರಿಗೋ ಇಮಿಡಿಯೇಟ್ ಆಗಿ ಡೆಲಿವರಿ ಆಗ್ಬೇಕು ಅಂದ್ರೆ ಅದು ಎಮರ್ಜೆನ್ಸಿ ಇರುತ್ತೆ. ಬಟ್ ಅದು ಎಷ್ಟೊಂದ್ಸಲ ಅದು ಜೀವ ಹೋಗ್ದೇನೆ ಇರ್ಬೋದು. ಕ್ರಿಟಿಕಲ್ ಕೇರ್ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಡಾಕ್ಟರ್ ಇಂಟರ್ವ್ಯೂ ಮಾಡಲಿಲ್ಲ ಅಂದ್ರೆ, ಅವರು ಟ್ರೀಟ್ ಮಾಡಲಿಲ್ಲ ಅಂದ್ರೆ ಸತ್ತೋಗ್ತಾರೆ. ಟ್ರೀಟ್ ಮಾಡಿಲ್ಲ ಅಂದ್ರೆ ಉಳ್ಕೊಂಡ್ಲೂಬೋದು, ಸಾಯ್ಲೂಬೋದು. ಸೊ ಆ ತರ ಪೇಷಂಟ್ ನೋಡೋದನ್ನು ಕ್ರಿಟಿಕಲ್ ಕೇರ್. ಅದಾದ್ಮೇಲೆ ನ್ಯೂರೋ ಕ್ರಿಟಿಕಲ್ ಕೇರ್ ಅಂತ ಇನ್ನು ಅಡಿಷನಲ್ ಟ್ರೈನಿಂಗ್ ಮಾಡಿದೆ. ನ್ಯೂರೋ ಕ್ರಿಟಿಕಲ್ ಕೇರ್ ಅಂದ್ರೆ ಬ್ರೈನಿಗೆ ಸಂಬಂಧಪಟ್ಟಿದ್ದು. ಅದರಲ್ಲಿ ಏನಂದ್ರೆ ಟ್ರಾಮ್ಯಾಟಿಕ್ ಬ್ರೈನ್ ಇಂಜುರಿ ಅಂತಾರೆ. ಅಂದ್ರೆ ಬ್ರೈನ್ ಇಂಜುರಿ ಆಗಿರೋ, ಅಂದ್ರೆ ಗಾಯ ಆಗಿರೋದು, ಅದ್ರಿಗೆ ಆಕ್ಸಿಡೆಂಟ್ಸ್ ಆಕ್ಸಿಡೆಂಟ್ಸ್ ಆಗಿರುತ್ತಲ್ಲ ಅದು, ಇಲ್ಲ ಅಂದ್ರೆ ಆ, ಇದು ಬ್ರೈನ್ ಒಳಗೆ ಬ್ಲೀಡಿಂಗ್ ಆಗಿರುತ್ತೆ, ಇಲ್ಲ ಲಾರ್ಜ್ ಸ್ಟ್ರೋಕ್ಸ್ ಆಗಿರುತ್ತೆ ಆ
ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಫಿಕ್ಸ್ ಮಾಡಿ ಈಗ ಆಲ್ರೆಡಿ ಅಲ್ಲಿ ಸರ್ವಿಸ್ ಕೊಡ್ತಾ ಇಲ್ಲ.
ಹ್ಮ್. ಹ್ಮ್.
ಇಲ್ಲಿ ಆ, ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಯಾಕೆ ಕ್ಲಿನಿಕ್ ಓಪನ್ ಮಾಡಬೇಕು ಅಂತ?
ಇದು ನೋಡಿ, ಆ, ಇದು ಎಸ್ಪೆಷಲಿ ಇದು ನಮ್ದು ಅಂದ್ರೆ ಹೆಲ್ತ್ ಕೇರ್ ಡೆಲಿವರಿ ಅಂತ ಹೇಳ್ತಾರಲ್ಲ, ಅಂದ್ರೆ ಆರೋಗ್ಯದ್ದು ಆ, ಆರೋಗ್ಯ ವ್ಯವಸ್ಥೆ ಇದೆಯಲ್ಲ, ಇದು ನಮ್ ದೇಶ ಒಂದಲ್ಲ, ಇವನ್ ಅಮೆರಿಕಕ್ಕೆ ಹೋಗ್ರಿ, ಆಸ್ಟ್ರೇಲಿಯಾಕ್ಕೆ ಹೋಗ್ರಿ, ಎಲ್ಲೋದ್ರೂ ಸಿಟಿಗಳಲ್ಲಿ ಓವರ್ ಸಪ್ಲೈ ಐತೆ, ತುಂಬಾ ಸಪ್ಲೈ ಐತೆ. ಹಳ್ಳಿಗಳಲ್ಲಿ ತುಂಬಾ ಕಡಿಮೆ ಸಪ್ಲೈ ಐತೆ. ಇದು ನಮ್ಮ ದೇಶದ ಒಂದೇ ಸಮಸ್ಯೆ ಅಂತಲ್ಲ. ನಾನು ಅಮೆರಿಕದಲ್ಲಿ ಟೆಕ್ಸಾಸ್ ಅಂತ ರಾಜ್ಯದಲ್ಲಿ ಇದ್ದೀನಿ. ಟೆಕ್ಸಾಸ್ ರಾಜ್ಯದಲ್ಲಿ ಮೇಜರ್ ಸಿಟಿಗಳಿದಾವೆ, ಡಲ್ಲಾಸ್, ಹ್ಯೂಸ್ಟನ್, ಆಸ್ಟಿನ್ ಮತ್ತೆ ಸ್ಯಾನ್ ಆಂಟೋನಿಯೋ ಅಂತ. ಅವು ಆ, ದೊಡ್ಡ ಸಿಟಿಗಳು. ಅದೇ ರಾಜ್ಯದಾಗೆ ಕೆಲವು ರೂರಲ್ ಏರಿಯಾದ ಇದಾವೆ. ರೂರಲ್ ಏರಿಯಾದಾಗೆ ಇಲ್ಲಿಂದ ಬೆಂಗಳೂರಿಗೆ ಹೋಗ್ತೀವಲ್ಲ, ಅಷ್ಟು ದೂರ ಹೋದ್ರೂ ಒಂದು M B B S equivalent ಡಾಕ್ಟರ್ಗಳು ಸಿಗಲ್ಲ. ಇದು ಎಲ್ಲಾ ಕಡೆ ಇರೋ ಸಮಸ್ಯೆ. ಅಲ್ಲಿ ಅಮೆರಿಕದಲ್ಲಿ ಇದಕ್ಕೊಂದು ಮಾತೇನು ಹೇಳ್ತಾರೆ, ಮೆಡಿಕಲ್ ಡೆಸರ್ಟ್ ಅಂತ ಹೇಳ್ತಾರೆ. ಅಂದ್ರೆ ಆ, ವೈದ್ಯಕೀಯ ಮರುಭೂಮಿ ಅಂತ. ಈ ನ- ಈ ನಮ್ಮ ಇಂಡಿಯಾದಲ್ಲೂ ಅದೇ ತರ ಆಗಿರೋದು. ಈಗ ನಮ್ಮ ಊರು, ನಮ್ಮ ಏರಿಯಾ ಯಾವ ತರ ಇದೆ ಅಂದ್ರೆ ವೈದ್ಯಕೀಯ ಮರುಭೂಮಿ ಇದ್ದಂಗೆ. ಸೊ ಇಲ್ಲಿ ಆ, ಸರ್ಕಾರ ಮೊದಲಿಂದಲೂ ತುಂಬಾ ಟ್ರೈ ಮಾಡ್ತಾ ಇದೆ. ಅಂದ್ರೆ ಈಗ ರೂರಲ್ ಪೋಸ್ಟಿಂಗ್ ಮಾಡ್ಬೇಕು ಅಂತ ಯಾರನ್ನ, ಈಗ ಮೆಡಿಕಲ್ ಸ್ಟೂಡೆಂಟ್ಸ್ ನ ಎಂ ಬಿ ಬಿ ಎಸ್ ಆದ್ಮೇಲೆ ಅಥವಾ ಪೋಸ್ಟ್ ಗ್ರಾಜುಯೇಷನ್ ಆದ್ಮೇಲೆ ರೂರಲ್ ಕಂಪಲ್ಸರಿ ರೂರಲ್ ಸರ್ವಿಸ್ ಅಂತ ಮಾಡ್ಬೇಕು ಅಂತ ಇದೆ. ಬಟ್ ಅದೇನೇ ಬಂದ್ರು ಅವ್ರನ್ನೆಲ್ಲ ಫೋರ್ಸ್ಫುಲಿ ಕರ್ಕೊ ಬಂದಂಗಿದೆ. ಅಂದ್ರೆ ಅವ್ರನ್ನ ಬಲವಂತವಾಗಿ ಆ, ಏನೋ ಒಂದು ಕಂಡೀಷನ್ ಆಗಿ ನೀವು ಇಲ್ಲಿ ಮಾಡ ಸರ್ವಿಸ್ ಮಾಡಲ್ಲ ಅಂದ್ರೆ ನಿಮಗೆ ಡಿಗ್ರಿ ಸರ್ಟಿಫಿಕೇಟ್ ಕೊಡಲ್ಲ ಅಂತಂದು ಆ, ಮಾಡೋದಿದೆ. ಬಟ್ ಇಲ್ಲಿ ನಾವು ಮಾಡ್ತಾ ಇರೋದೇನಂದ್ರೆ ವಾಲಂಟರಿ ಆಗಿ. ಈಗ ನೋಡಿ, ನಾನು ಅಲ್ಲಿಂದ ಆ, ಬಂದು ಇಲ್ಲಿ ಮಾಡ್ತಾ ಇರೋದು ವಾಲಂಟಿಯರ್ ಆಗಿ. ಡಾಕ್ಟರ್ ಶ್ರೀಪ್ರಿಯಾ ಅವರು, ಇವ್ರಿಗೂ ಬೆಂಗಳೂರಾಗಿ ಕೆಲಸ ಮಾಡೋ ಕೆಪಾಸಿಟಿ ಇದೆ, ಬಾಂಬೆನಲ್ಲಿ ಕೆಲಸ ಮಾಡೋ ಕೆಪಾಸಿಟಿ ಇದೆ. ಇವರು ವಾಲಂಟಿಯರ್ ಆಗಿ ನಮ್ಮೂರಲ್ಲಿ ಬಂದ್ ಮಾಡ್ಬೇಕು ಅಂತ. ಡಾಕ್ಟರ್ ಶಶಿಕುಮಾರ್ ಇರ್ಬೋದು. ಸೊ ನಾವು ಯಾವ ಯಾವ ತರ ನಾವು ಟೀಮ್ ತರ್ತಾ ಇದ್ದೀವಿ ಅಂದ್ರೆ, ಹಳ್ಳಿಲಿ ಸರ್ವಿಸ್ ಮಾಡ್ಬೇಕು, ಫೋರ್ಸ್ಫುಲಿ ಅಲ್ಲ, ಮನ ಮನ ಇಚ್ಛೆಯಾಗಿ ಮನ ಇಚ್ಛೆಯಾಗಿ ನಮ್ಮ ಹಳ್ಳಿನ ಸೇವೆ ಮಾಡ್ಬೇಕು ಅಂತ. ಮತ್ತೆ ಲೋಕಲ್ ಕನೆಕ್ಟ್ ಇರ್ಬೇಕು.
ಫ್ಯೂಚರ್ ಪ್ಲಾನ್?
ಹೌದು, ಫ್ಯೂಚರ್ ಪ್ಲಾನು ನೋಡಿ, ಇದು ಹ- ಈಗ ಇದು ಕ್ಲಿನಿಕ್ ಅಂತ ಮಾಡಿದೀವಿ. ಸೊ ಈಗ ಫ್ಯೂಚರ್ ಪ್ಲಾನ್ ನೆಕ್ಸ್ಟ್ ನಾವು ಸಿರಾದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ. ಅಂದ್ರೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅದ್ರಲ್ಲಿ ಏನ್ ಫೆಸಿಲಿಟಿ ಇರುತ್ತೆ ಅಂದ್ರೆ, ಈಗ ಇದು ಪ್ರೈಮರಿ ಕೇರ್ ಅಂತ, ಇದು ಪ್ರೈಮರಿ ಕೇರ್ ಅಥವಾ ಅರ್ಜೆಂಟ್ ಕೇರ್ ಅಂದ್ಕೊಳ್ಳಿ. ಇಲ್ಲಿ ಮಾಡಿರೋದು ಪ್ರೈಮರಿ ಕೇರ್, ಅರ್ಜೆಂಟ್ ಕೇರ್. ಅದು ಸೆಕೆಂಡರಿ ಕೇರ್. ಸೆಕೆಂಡರಿ ಕೇರ್ ಅಂದ್ರೆ ಈಗ ರೀಸನಬಲ್ ಆದ ಆಕ್ಸಿಡೆಂಟ್ ಇಂಜುರಿ ಇರ್ಬೋದು, ಅಂದ್ರೆ ಗಾಯ ಇರ್ಬೋದು, ಅಂದ್ರೆ ಸಿಂಪಲ್ ಆದ ಹೆಡ್ ಇಂಜುರಿ ಇರ್ಬೋದು, ಬೋನ್ ಫ್ರಾಕ್ಚರ್ಸ್ ಇರ್ಬೋದು, ಸಿಂಪಲ್ ಆದ ಥೊರಾಸಿಕ್ ಇಂಜುರೀಸ್ ಇರ್ಬೋದು, ಅಬ್ಡಮಿನಲ್ ಇಂಜುರೀಸ್ ಇರ್ಬೋದು, ಈ ತರದ್ದು ಇರ್ಬೋದು. ಇಲ್ಲ ಯಾರೋ ಮರ ಮ- ಮರದ ಮೇಲಿಂದ ಬಿದ್ದಿರ್ತಾನೆ, ಮತ್ತೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಹಾರ್ಟ್ ಅಟ್ಯಾಕ್ ಆಗಿದ್ದಾಗ ಆ ಇನಿಷಿಯಲ್ ಕೇರ್ ಇರುತ್ತಲ್ಲ, ಇನಿಷಿಯಲ್ ಕೇರ್ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಒಂದು ಆಸ್ಪ್ರಿನ್ ಕೊಟ್ಟರು ಇನಿಷಿಯಲ್ ಕೇರ್ ಆಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಒಂದು ಕ್ಲಾಟ್ ಬಸ್ಟರ್ಸ್ ಅಂತ ಹೇಳ್ತಾರೆ. ಕ್ಲಾಟ್ ಬಸ್ಟರ್ಸ್ ಅಂತಂದ್ರೆ ಇದು ಹಾರ್ಟ್ ಅಟ್ಯಾಕ್ ಅಂದ್ರೆ ಏನಂದ್ರೆ ಈಗ ರಕ್ತ ಸಪ್ಲೈ ಇರುತ್ತಲ್ಲ ಹಾರ್ಟ್ಗೆ, ಅದು ಬ್ಲಾಕ್ ಆಗಿರುತ್ತೆ, ಅದು ಆ, ಮ್, ರಕ್ತಗಟ್ಟೆಯಿಂದ ಬ್ಲಾಕ್ ಆಗಿರುತ್ತೆ. ಅದು ವಿತಿನ್ ತ್ರೀ ಅವರ್ಸ್ ಅಲ್ಲಿ ಅದಕ್ಕೊಂದು ಮೆಡಿಸಿನ್ ಕೊಡ್ತಾರೆ. ಆ ಮೆಡಿಸಿನ್ ಕೊಟ್ರೆ ಅದು ಕ್ಲಾಟ್ ಡಿಸಾಲ್ವ್ ಆಗುತ್ತೆ. ಅಂದ್ರೆ ಅದು ರ- ರಕ್ತಗಡ್ಡೆ ಇರುತ್ತಲ್ಲ, ಅದು ಹೊಡ್ಕೊಳುತ್ತೆ. ಅವಾಗ ಏನಾಗುತ್ತೆ, ಅದು ಒಂದೊಂದು ಆಲ್ಮೋಸ್ಟ್ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅದ್ರ ಮುಂದೆ ಏನು ಮಾಡೋದ್ ಬೇಕಿಲ್ಲ. ಬೈಪಾಸ್ ಸರ್ಜರಿನೂ ಬೇಕಾಗಲ್ಲ, ಸ್ಟೆಂಟ್ ಹಾಕೋದು ಬೇಕಾಗಲ್ಲ. ಅದನ್ನ ಪೂರ್ ಮ್ಯಾನ್ಸ್ ಬೈಪಾಸ್ ಸರ್ಜರಿ ಅಂತ ಹೇಳ್ತಾರೆ. ಅದು ಅ- ಅದನ್ನ ಇದೇ ಲೆವೆಲ್ ಅದನ್ನ ಟ್ರೀಟ್ ಮಾಡಿದ್ರೆ ಕೇವಲ ಒಂದು ಏಳರಿಂದ ಎಂಟು ಸಾವಿರ ದು- ದುಡ್ಡಲ್ಲಿ ನಾವು ಹಾರ್ಟ್ ಅಟ್ಯಾಕ್ ಟ್ರೀಟ್ಮೆಂಟ್ ಮಾಡ್ಬೋದು. ಅದಿರ್ಬೋದು. ಮತ್ತೆ ಅಗ್ರಿಕಲ್ಚರ್ ಪಾಯ್ಸನ್ಸ್ ಇರ್ಬೋದು, ಅಗ್ರಿಕಲ್ಚರ್ ಮರದ ಮೇಲಿಂದ ಬಿದ್ದಿರೋದಿರ್ಬೋದು, ಒಂದು ಚೇಳು ಕಡದಿರೋದಿರ್ಬೋದು, ಹಾವು ಕಡ್ದಿರೋದಿರ್ಬೋದು, ಒಂದು ನಾಯಿ ಕಡ್ದಿರೋದಿರ್ಬೋದು, ಮತ್ತೆ ಗಾಯಗಳಿರ್ಬೋದು, ಹ್ಮ್, ಆ, ಗಾಯಗಳಿರ್ಬೋದು, ಈ ಒಂದು ಗಾಯಗಳು ಹೊಲಿಗೆ ಹಾಕೋದಿರ್ಬೋದು. ಸೊ ಸೊ ಇದು ಇದನ್ನೆಲ್ಲ ಮ್ಯಾನೇಜ್ ಮಾಡೋಂಥದ್ದು. ಮತ್ತೆ ಇನ್ನೊಂದು ಏನಂದ್ರೆ ಈಗ ಸಿರಾದಲ್ಲಿ ಆಲ್ರೆಡಿ ಒಂದು ಐದಾರು ಆಬ್ಸ್ಟೆಟ್ರಿಕ್ಸ್ ಅಂಡ್ ಗೈನಕಾಲಜಿ ಅಂತ ಆ ತರ ಹಾಸ್ಪಿಟಲ್ಗಳಿದಾವೆ. ಸೊ ನಾವು ಆ ಫೆಸಿಲಿಟಿಗಿನ್ನ ಹೈ ರಿಸ್ಕ್ ಆಬ್ಸ್ಟೆಟ್ರಿಕ್ಸ್ ಅಂತಾರೆ. ಹೈ ರಿಸ್ಕ್ ಆಬ್ಸ್ಟೆಟ್ರಿಕ್ಸ್ ಅಂದ್ರೆ ಅದರಲ್ಲಿ ಏನಾದ್ರೂ ಕಾಂಪ್ಲಿಕೇಶನ್ಸ್ ಆಗಿರುತ್ತಲ್ಲ, ಕಾಂಪ್ಲಿಕೇಶನ್ಸ್ ಅಂದ್ರೆ ಪೋಸ್ಟ್ ಪಾರ್ಟಮ್ ಹೆಮರೇಜ್ ಅಂತಾರೆ, ತುಂಬಾ ಆ, ರಕ್ತಸ್ರಾವ ಜಾಸ್ತಿ ಆಗಿರುತ್ತೆ. ಕೆಲವು ಇನ್ನೊಂದೇನಾಗಿರುತ್ತೆ, ಸೆಪ್ಟಿಸೀಮಿಯಾ ಅಂತ ಅಂದ್ರೆ ಇನ್ಫೆಕ್ಷನ್ ಇರುತ್ತಲ್ಲ, ಸಿಸೇರಿಯನ್ ಇರ್ಬೋದು, ನಾರ್ಮಲ್ ಡೆಲಿವರಿ ಆಗಿ ಆ ಇನ್ಫೆಕ್ಷನ್ ಬ್ಲಡ್ ಸ್ಟ್ರೀಮ್ ಹೋಗಿರ್ಬೋದು. ಸೊ ಅದನ್ನ I C U level management ಮಾಡೋದಕ್ಕೆ ನಾವು ಲೆವೆಲ್ ಅಲ್ಲೇನೆ ಮಾಡ್ಬೇಕು ಅಂತಂದು ಅದು ನೆಕ್ಸ್ಟ್ ಪ್ಲಾನ್ ಇರೋದು. ಅದು ಸೆಕೆಂಡರಿ ಲೆವೆಲ್ ಆಫ್ ಕೇರ್ ಅಂತ ಇದು ನಮ್ಮ ಪ್ಲಾನ್ ಇರೋದು ನೆಕ್ಸ್ಟ್. ಈಗ ಸದ್ಯಕ್ಕೆ ಸಿ- ಸಿರಾದಲ್ಲಿ ಇರುತ್ತೆ. ಈಗ ಸದ್ಯಕ್ಕೆ ಇಲ್ಲಿ ನಾವು ಟ್ವೆಲ್ ಅವರ್ಸ್ ಇಟ್ಟಿದ್ದೀವಿ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಒಂಬತ್ತು ಗಂಟೆವರೆಗೂ ಇಟ್ಕೊಂಡಿದ್ದೀವಿ. ಸೊ ಅದರಲ್ಲಿ ಈ ಕೆಲವು ನೋಡಿ, ಈಗ ಆಲ್ರೆಡಿ ಈಗ ನಾವು ಶುರು ಮಾಡಿ ಒಂದೂವರೆ ತಿಂಗಳಾಗಿದೆ. ಇದರಲ್ಲೇನೆ ಕೆಲವು ಟ್ವೆಂಟಿ ಫೋರ್ ಅವರ್ಸ್ ಮಾಡೋಂಥದ್ನ ಇಲ್ಲಿ ಆ, ಕೆಲವು ಮಾಡಿದೀವಿ. ಒಂದು ಪೇಷಂಟ್ ಇತ್ತು, ಅದು ಬೇಬಿಯಾಗಿ ಫುಲ್ ಬಿ ಪಿ ಕಡಿಮೆ ಬಂದಿತ್ತು, ಬಿ ಪಿ ಕಡಿಮೆ ಬಂದಿತ್ತು. ಅದಕ್ಕೆ ದಿನಕ್ಕೆ ಎರಡು ಸಲ ಆಂಟಿಬಯೋಟಿಕ್ ಕೊಡ್ಬೇಕಿತ್ತು, I V fluids ಕೊಡ್ಬೇಕಿತ್ತು. ಅವ್ರಿಗೆ ಅಫೋರ್ಡಬಿಲಿಟಿ ಪ್ರಾಬ್ಲಮ್ ಇತ್ತು. ಇಲ್ಲಿ ಸಿರಾ ಅಥವಾ ತುಮಕೂರಲ್ಲಿ ಅಡ್ಮಿಟ್ ಆದ್ರೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಆ, ಖರ್ಚಾಗ್ಬೇಕಿತ್ತು. ಅವರು ತುಂಬಾ ಕಡು ಬಡವರಿದ್ರು ಇಲ್ಲಿ ಬೀರ್ನಳ್ಳಿಯವರು. ಸೊ ಅವ್ರನ್ನ ಇಲ್ಲಿ ಎರಡು ಸಲ, ಬೆಳಿಗ್ಗೆ ಒಂದ್ಸಲ, ಸಾಯಂಕಾಲ ಒಂದ್ಸಲ I V injection ಕೊಟ್ಟು, I V fluids ಕೊಟ್ಟು, ಅವನ್ನ ಎರಡು ದಿನದಲ್ಲಿ ಇಲ್ಲೇ ಮ್ಯಾನೇಜ್ ಮಾಡಿ ಟೋಟಲ್ ಎಲ್ಲ ಎಕ್ಸ್ಪೆನ್ಸಸ್ ಬರೀ ಮೂರ್ ಸಾವಿರ ಆಯ್ತು ಅಷ್ಟೇ. ಸೊ ಆ ತರ ಲೈಕ್
ಹದಿನೈದು ದಿವಸದಿಂದ ಜೇನುಹುಳ ಒಂದು ಇಪ್ಪತ್ತ್ ಮೂವತ್ತು ಜೇನುಹುಳ ಒಂದೇ ಬ- ಕಚ್ಚಿ ಒಂದು ಪೇಷಂಟ್ ಬಂದಿದ್ರು. ಆಕ್ಚುಲಿ ಅದು I C you admit ಮಾಡೋಂಥ ಕೇಸ್. ಹದಿನೈದು ಇಪ್ಪತ್ತು ಹುಳ ಒಂದೇ ಸಲ ಕಚ್ಚಿದೆ. ಅವರು ರೆಡಿ ಇರ್ಲಿಲ್ಲ ಹೋಗಕ್ಕೆ. ಹಂಗಾಗಿ ಅದನ್ನು ಸ್ವಲ್ಪ ಒಂದಿನ ಇಲ್ಲೇ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇಟ್ಕೊಂಡು I C you without admission.
ಆ ತರ ಅದು ಬೆನಿಫಿಟ್, ಪೇಷಂಟ್ ಬೆನಿಫಿಟ್ ಆಗುತ್ತೆ, ಫೈನಾನ್ಷಿಯಲ್ ಬೆನಿಫಿಟ್ ಆಗುತ್ತೆ. ವರ್ಕ್ ಅವ್ರು ನಾಳೆಯಿಂದಲೇ ವರ್ಕ್ ರೀಸ್ಟಾರ್ಟ್ ಮಾಡಿದ್ರು ಅವ್ರು ಹೋಗಿ. ಅದೇ ಅಡ್ಮಿಟ್ ಆಗಿದ್ರೆ ಅವ್ರು ನೋಡ್ಕೊಳಕ್ ಒಬ್ರು ಹೋಗ್ಬೇಕಿತ್ತು, ಇಬ್ರು ರೈತರು, ಎಸ್ಪೆಷಲಿ ರೈತರು ಇಬ್ರು ಮನೆ ಬಿಟ್ಟು ಹೋಗ್ಬೇಕಿತ್ತು. ಸೊ ಅದೆಲ್ಲ ಬೆನಿಫಿಟ್ ಆಗ್ತಾ ಇದೆ.
ಏನಾದ್ರು ಸಿವಿಯರ್ ಕೇಸಸ್ ಬಂದಾಗ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಕೊಟ್ಟು?
ಹಾ, ಫಸ್ಟ್ ಏಡ್ ಮಾಡ್ಬಿಡಿ.
ಸೆಕೆಂಡರಿ ಮಾಡ್ತೀವಿ, ನಾಳೆ ಆಪರೇಷನ್ ಮಾಡ್ತೀವಿ ಅಂತ ಹೇಳೋದು.
ಮೊನ್ನೆ ಈಗ ಈಗ ಇ ಸಿ ಜಿ, ನಮ್ಮಲ್ಲಿ ಇ ಸಿ ಜಿ ಫೆಸಿಲಿಟಿ ಇರೋದ್ರಿಂದ ಇ ಸಿ ಜಿ ಮಾಡಿದ ತಕ್ಷಣ ರಿಪೋರ್ಟ್ ಸರ್ದು ಹೋಗುತ್ತೆ ವಾಟ್ಸಪ್.
ವೆರಿ ಗುಡ್.
ಇನ್ ಕೇಸ್ ಅವ್ರಿಗೆ heart attack, frank heart attack, M I ಅಂತೀವಲ್ಲ, ಅದಿತ್ತು ಅಂದ ತಕ್ಷಣ ನಮ್ಗೆ ರಿಪೋರ್ಟ್ ಬಂದ ತಕ್ಷಣ ಲೋಡಿಂಗ್ ಡೋಸ್ ಅಂತ ಕೊಡ್ತೀವಿ. ಸೊ ಲೋಡಿಂಗ್ ಡೋಸ್ ಕೊಟ್ಟರೆ ಏನಾಗುತ್ತೆ, ಈ ವೈಟಲ್ ಅವರ್ಸ್ ಏನ್ ಗೋಲ್ಡನ್ ಅವರ್ಸ್ ಅಂತ ಕರಿತೀವಿ, ಆ ಅವರ್ಸ್ ಅಲ್ಲಿ ಲೋಡಿಂಗ್ ಡೋಸ್ ಕೊಟ್ಬಿಟ್ರೆ ನಾವು ಆಲ್ಮೋಸ್ಟ್ ಆ ಪೇಷಂಟ್ ಸತ್ತೋಗೋದ್ರಿಂದ ನಾವು ಕಾಪಾಡ್ಬೋದು. ಮುಂದೆ ಹೈಯರ್ ಸೆಂಟರ್ ನಾವು ಕ್ಲೀನಾಗಿ ಅವ್ರಿಗೆ ಗೈಡ್ ಮಾಡಿ ರೆಫರ್ ಮಾಡಿದ್ರೆ, ಅಲ್ಲಿ ಪರ್ಫೆಕ್ಟ್ ಟ್ರೀಟ್ಮೆಂಟ್ ಸಿಕ್ತು ಅಂದ್ರೆ ಅವನು ಜೀವನೇ ಉಳಿಸ್ಬೋದು.
ಹೌದು, ಜೀವನ ಉಳಿಯೋದು ಮತ್ತೆ ಪ್ರಾಣನ ಉಳಿಯುತ್ತೆ. ಅದ್ರ ಜೊತೆಗೆ ಇನ್ನೊಂದೇನಾಗುತ್ತೆ, ನಾವು ಡಾಕ್ಟರ್ ಅಂದ್ರೆ ಬರೀ ಜೀವ ಉಳಿಸೋದು ಒಂದೇ ನೋಡಬಾರ್ದು. ಇನ್ನೊಂದೇನಂದ್ರೆ ಡಿಸಬಿಲಿಟಿ ಪ್ರಿವೆನ್ಷನ್. ಡಿಸಬಿಲಿಟಿ ಪ್ರಿವೆನ್ಷನ್ ಅಂದ್ರೆ ಫಾರ್ ಎಕ್ಸಾಂಪಲ್ ಹಾರ್ಟ್ ಇರುತ್ತೆ, ಆ ಟೈಮ್ ಸರಿ ಟ್ರೀಟ್ಮೆಂಟ್ ಆದ್ರೆ ಏನಾಗುತ್ತೆ, ಎಲ್ಲ ಹಾರ್ಟ್ ಅಟ್ಯಾಕ್ ಅಲ್ಲೂ ಸಾಯಲ್ಲ. ಕೆಲವು ಹಾರ್ಟ್ ಅಟ್ಯಾಕ್ ಅಲ್ಲಿ ಏನಾಗುತ್ತೆ, ಪರ್ಮನೆಂಟ್ ಸ್ಕಾರಿಂಗ್ ಆಗುತ್ತೆ ಹಾರ್ಟ್ಗೆ. ಆ ಪರ್ಮನೆಂಟ್ ಸ್ಕಾರಿಂಗ್ ಆದಾಗ ಏನಾಗುತ್ತೆ, ಹಾರ್ಟ್ ಫೇಲ್ಯೂರ್ ಅಂತ ಡೆವಲಪ್ ಆಗುತ್ತೆ. ಅದು ಟೈಮಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಆದ್ರೆ ಅದು ಎಷ್ಟು ಹಾರ್ಟ್ ಮಸಲ್ಸ್ ಎಷ್ಟು ಡ್ಯಾಮೇಜ್ ಆಗುತ್ತೋ ಆ ಡ್ಯಾಮೇಜ್ ಕಡಿಮೆ ಆಗುತ್ತೆ, ಆ ಡ್ಯಾಮೇಜ್ ಆಗೋದು ಕಡಿಮೆ ಆಗುತ್ತೆ. ಅವಾಗ ಏನಾಗುತ್ತೆ, ಅವನಿಗೆ quality of life completely normal life lead ಮಾಡ್ತಾನೆ. ಸೊ ನಾವು ನಮ್ಮ ಉದ್ದೇಶ ಏನಂದ್ರೆ ಬರೀ ಜೀವ ಉಳಿಸೋದೊಂದೇ ಅಲ್ಲ. ಈಗ ಮನುಷ್ಯ ನೀವ್ ಹೆಂಗಿದ್ದೀರಿ, ನಮ್ಮ ಹತ್ರ ಬ- ಏನಾನ ಹುಷಾರಲ್ಲಿ ತಪ್ಪಿದಾಗ ವಾಪಸ್ ನೀವು ಅದೇ ಪೊಸಿಷನ್ಗೆ ಹೋಗ್ಬೇಕು. ಯಾವ್ದೋ ಕಾಂಪ್ಲೆಕ್ಸ್ ಕೇರ್ ಇರ್ತವೆ, ಅಂದ್ರೆ ಯಾವ್ದೋ ಒಂದು ದೊಡ್ಡ ಹಾಸ್ಪಿಟಲ್ ಅಲ್ಲಿ ತೋರಿಸ್ಕೊಂತಿರ್ತಾರೆ, ಮಲ್ಟಿಪಲ್ ಇಶ್ಯೂಸ್ ಇರ್ತವೆ. ಸೊ ಅದ್ರದ್ದೆಲ್ಲ ರಿವ್ಯೂ ಮಾಡೋದು, ಮತ್ತೆ ಅದಲ್ದಲೆ ಇವನ್ ಅಲ್ಲಿದ್ದುಕೊಂಡೇ ಸೆಕೆಂಡ್ ಒಪಿನಿಯನ್ ಅಂತ. ಫಾರ್ ಎಕ್ಸಾಂಪಲ್ ಇಲ್ಲಿ ತುಂಬಾ ಶ್ರೀಮಂತರು ಇಂಡಿಯಾದಲ್ಲಿರೋರು, ಈಗ ಹಾರ್ವರ್ಡ್ ಇರ್ಬೋದು, ಜಾನ್ ಹಾಪ್ಕಿನ್ಸ್ ಯೂನಿವರ್ಸಿಟಿ ಇರ್ಬೋದು, ಅಲ್ಲಿ ಕೋಟಿಗಳ ಗಟ್ಟಲೆ ದುಡ್ಡು ಕೊಟ್ಟು ಸೆಕೆಂಡ್ ಒಪಿನಿಯನ್ ತಗೊಂತಾರೆ. ನಾವು ಅದನ್ನೆಲ್ಲ ಎಷ್ಟೊಂದ್ಸಲ ಆಲ್ಮೋಸ್ಟ್ ಫ್ರೀ ಆಗಿ ನಾವು ಮಾಡ್ಕೊಡ್ತಾ ಇದ್ದೀವಿ ಟೆಲಿ ವಿಸಿಟ್ ಆಗಿ. ಅದು ಅದು ಇದು ನಮ್ಮ ಕ್ಲಿನಿಕ್ ಒಂದೇ ಅಲ್ಲ, ನಾವು ಕ್ಲಿನಿಕ್ ಮಾಡೋದಕ್ಕಿಂತ ಮುಂಚೆನೂ ನಮ್ಮ ಹಳ್ಳಿ ಜನಗಳಿಗೆ ನಾನು ಆ ತರ ಮಾಡ್ತಾ ಇದ್ದೆ. ಈಗ ಒಂದ್ ಸ್ವಲ್ಪ ಆರ್ಗನೈಸ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನಮ್ಮ ಕ್ಲಿನಿಕ್ ಒಳಗಡೆ ಬಂದು ನನಗೆ ತೋರಿಸಿದಾಗ ಅಲ್ಲಿ ಏನ್ ಸೈನ್ ಐತೆ ಅಂತ ಮುಟ್ಟಿ ಇವ್ರು ನೋಡಿ ಹೇಳ್ತಾರೆ, ನಮ್ಮ ಡಾಕ್ಟರ್ಗಳು ಮುಟ್ಟಿ ನೋಡಿ ಹೇಳ್ತಾರೆ, ರಿಪೋರ್ಟ್ ನೋಡಿ ಹೇಳ್ತಾರೆ. ಅವಾಗ ಇನ್ನೂ ಎಫೆಕ್ಟಿವ್ ಆಗಿ ಆ, ಮ- ಆ, ಮ- ಮಾಡ್ಬೋದು. ಆಕ್ಚುಲಿ ಇದನ್ನ ಈ ಸೆಕೆಂಡ್ ಒಪಿನಿಯನ್ ನಾನು ಆಲ್ಮೋಸ್ಟ್ ಹತ್ತನ್ನೆರಡು ವರ್ಷದಿಂದಲೂ ನಾನು ಮಾಡ್ತಾ ಇದ್ದೀನಿ, ಈ- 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 ಇವಾಗಲೇ ಅಂತಲ್ಲ. ಬಟ್ ಈಗ ಇನ್ನು ಮೋರ್ ಆರ್ಗನೈಸ್ಡ್ ಆಗಿ ನಾವು ಮಾಡ್ತಾ ಇದ್ದೀವಿ. ಅದು ಪ್ರಾಫಿಟ್ ಮಾರ್ಜಿನ್. ನಾವು ಯಾರು ಇಲ್ಲಿ ತುಂಬಾ ಶ್ರೀಮಂತರಾಗಬೇಕು ಅಂತ ನಾವು ಬಂದಿಲ್ಲ, ನಾವು ಸೇವೆ ಮಾಡ್ಬೇಕು ಅಂತ ಬಂದಿರೋದು. ಸೊ ಇಲ್ಲಿ ರೀಸನಬಲ್ ಪ್ರೈಸ್ ನಾನು ಒಂದೇ ಶುರು ಮಾಡ್ತೀನಿ. ಈಗಿರೋ ಬೇರೆ ಎಲ್- ಸಿರಾ ತುಮಕೂರಲ್ಲಿ ಏನ್ ಮಾಡ್ತಾರೋ ಅದಕ್ಕಿಂತ ಫಿಫ್ಟಿ ಪರ್ಸೆಂಟ್ ನಮ್ ನಮ್ ಫ್ಯೂಚರ್ ಅಲ್ಲಿ ನಾವು ಆ- ಆ ಕಡಿಮೆ ದರದಲ್ಲಿ ನಾವು ಮಾಡ್ಕೊಡ್ತೀವಿ ಅಂತ ನಾನು ಈಗಲಿಂದಲೇ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಹಾ, ನಮ್ಮ ಸಿರಾದ ಹಾಸ್ಪಿಟಲ್ ಇದ್ದಾಗ ನಾವು ಬೇರೆ ದೇಶದಿಂದ, ಬೇರೆ ಬೆಂಗಳೂರು ಕಡೆ, ಬೆಂಗಳೂರಿಂದ ಎಲ್ಲಾ ತರದ ಸ್ಪೆಷಲಿಸ್ಟ್ಗಳನ್ನ ನಾವು ಕರೆಸ್ಬೇಕು ಅಂತ ಒಂದು ಪ್ಲಾನ್ ಇದೆ.
ಆ, ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಶ್ರೀಪ್ರಿಯಾ ಅಂತ. ಸೊ ನಾನು ಇದು ಎಕ್ಸ್ಪೀರಿಯನ್ಸ್ ಆಗಿ ಮತ್ತೆ ಮುಂದೆ ನನಗೆ ಉಪಯೋಗ ಆಗತ್ತೆ, ಆ, ಮತ್ತೆ ನ- ಆ, ಇಲ್ಲೇ ಇಲ್ಲೇ ಹುಟ್ಟಿರೋದ್ರಿಂದ ಆ, ನಮ್ ಜನಕ್ಕೆ ಸೇವೆ ಮಾಡ್ದಂಗ ಆಗುತ್ತೆ ಅಂತ ನಾನು ಈ ಆಪರ್ಚುನಿಟಿನ ಯೂಸ್ ಮಾಡ್ಕೋತಾ ಇದ್ದೀನಿ.